ಎಲ್ಲರಿಗೂ ಶುಭ ಸಂಜೆಯ ನಮಸ್ಕಾರಗಳು. ಏನು Happy Dream Life season ಏನ ಎರಡನೇ ತಿಂಗಳ ಬಂಪರ್ ಡ್ರಾ ನಡೀತಾ ಇದೆ ಇವತ್ತು. ಈಗಾಗಲೇ ಶುರು ಮಾಡಬೇಕು ಅಂತ ಹೇಳಿ ಹೊರಟಿದ್ದೀವಿ. ಮೊದಲನೇ ತಿಂಗಳ ಡ್ರಾ ಸಾವಿರದ ಆರ್ನೂರ ಅರವತ್ತು ಆಂಜಿನ್ ಮೂರ್ತಿ ಅಂತಕ್ಕಂಥವ್ರಿಗೆ ನಾವು ಬೈಕ್ ಕೂಡ ಹ್ಯಾಂಡ್ ಓವರ್ ಮಾಡಿರ್ತಕ್ಕಂಥ ಎಲ್ಲ ಸಮಸ್ತ ಗ್ರಾಹಕ ಬಂಧುಗಳು ನೋಡಿರ್ಬೋದು ನೀವು. ಆದ್ರೆ ಈ ಎರಡನೇ ತಿಂಗಳು ಒಂದು ಲಕ್ಷ ರೂಪಾಯಿ ಬೆಲೆ ಬಾಳುವಂತಹ ಜುಮ್ಕಿ ವಿತ್ ಮಾಟಿ ಗೋಲ್ಡ್ ಅನ್ನ ನಾವು ಎರಡನೇ ತಿಂಗಳ ಬಂಪರ್ ಡ್ರಾಗೆ ಬಹುಮಾನವಾಗಿಟ್ಟಿದ್ದೇವೆ. ಇವತ್ತಿನ ಎರಡನೇ ತಿಂಗಳದ ಬಂಪರ್ ಡ್ರಾ ಬಹುಮಾನ ಯಾರ ಕೈಗೆ ಸೇರುತ್ತೆ, ಯಾರ ಮನೆ ಬಾಗಿಲಿಗೆ ಸೇರುತ್ತೆ, ಆ ಒಂದು ಅದೃಷ್ಟವನ್ನ ಅಂತಕ್ಕಂಥದನ್ನ ನೋಡ್ಲಿಕ್ಕೆ ತುಂಬಾ ಜನ ಕುತೂಹಲದಿಂದ ವಿಡಿಯೋಗೋಸ್ಕರ ಕಾಯ್ತಾ ಇದ್ದೀರಾ, ಮತ್ತೆ ಇಲ್ಲೆಲ್ಲರೂ ಕೂಡ ಕಾಡ್ತಾ ಕಾಯ್ತಾ ಇದ್ದೀರಾ. ಹಾಗಾದ್ರೆ ತುಂಬಾ ತಡ ಮಾಡೋದು ಬೇಡ, ಶುರು ಮಾಡೋಣ ಅಂತ ಹೇಳ್ತಾ ಈಗಾಗಲೇ ನೋಡ್ತಿರ್ಬೋದು ನೀವು, ಹತ್ತು ಜನಕ್ಕೆ ಸರ್ಪ್ರೈಸ್, ಪ್ರತಿ ತಿಂಗಳು ಕೂಡ ಹತ್ತು ಜನಕ್ಕೆ ಸರ್ಪ್ರೈಸ್ ಡ್ರಾ ಇರುತ್ತೆ. ಆದಷ್ಟು ಬೇಗ ಪೇಮೆಂಟ್ ಮಾಡಿದಂತವರಿಗೆ ಡ್ರಾ ಬಾಕ್ಸು ಕೂಡ ನೋಡ್ತಾ ಇದ್ದೀರಾ, ಡ್ರಾ ಬಾಕ್ಸು ಕೂಡ ರೆಡಿ ಆಗಿದೆ. ಇನ್ನೊಂದು ಕೇವಲ ಒಂದು ಐದು ನಿಮಿಷದಲ್ಲಿ ನೀವು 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 ನಿಮ್ಮ ನಿಮ್ಮ ಟೋಕನ್ ನಂಬರ್ಗಳನ್ನ ಅದ್ರೊಳಗಡೆ ಹಾಕ್ತೀವಿ. ಹಾಗಾದ್ರೆ ಇವತ್ತಿನ ಎರಡನೇ ತಿಂಗಳ ಡ್ರಾವನ್ನ ಪ್ರಾರಂಭ ಮಾಡೋಣ. ಈಗ ಇದ್ರೊಳಗಡೆ ಯಾರೆಲ್ಲ ಈ ತಿಂಗಳ ಕಂತುಗಳನ್ನ ಪಾವತಿಸಿರ್ತೀರಾ, ಎರಡನೇ ತಿಂಗಳ ಕಂತುಗಳನ್ನ ಪಾವತಿಸಿರ್ತೀರಾ ಅಂತವರ ಟೋಕನ್ ನಂಬರ್ನ ಇದಕ್ಕೆ ಹಾಕ್ಲಿಕ್ಕೆ ನಾವು ಪ್ರಾರಂಭ ಮಾಡ್ತೇವೆ. ನಿಮ್ಮೆಲ್ಲರ ಸಹಕಾರದಿಂದ ಪ್ರಾರಂಭ ಮಾಡ್ತಿದ್ದೇವೆ, ಶುರು ಮಾಡ್ತಿದ್ದೇವೆ. ನೋಡಿ, ಕಾಣ್ತಾ ಇದೆ ನಿಮ್ ಕಣ್ಣಿಗೆ ಈಗಾಗಲೇ ಇಲ್ಲೆಲ್ಲ ಕಾಣ್ತಾ ಇದೆ. ಯಾವುದೇ ರೀತಿ ಇದ್ರೊಳಗಡೆ ಒಂದು ಕಾಯಿನೂ ಕೂಡ ಇಲ್ಲ. ತಿರ್ಗಿಸಪ್ಪ ಈ ಕಡೆಗೆ, ಅದು ತಿರ್ಗಿಸಿ ಈ ಕಡೆ. ಖಾಲಿ ಬಾಕ್ಸ್ ಕಾಣ್ತಾ ಇದೆ, ನೋಡ್ತಿದ್ರಲ್ಲ, ಬನ್ನಿ ಹತ್ರ ಬನ್ನಿ. ಖಾಲಿ ಬಾಕ್ಸ್ ನೋಡ್ತಾ ಇದ್ದೀರಾ ನೀವು. ಇದ್ರ ಒಳಗಡೆ ಈಗ ಟೈಪ್ ಮಾಡಿ, ಇದ್ರ ಒಳಗಡೆ ಈಗ ಈ ತಿಂಗಳು ಪಾವತಿಸಿದಂತಹ ಕಂತುಗಳು ಎಷ್ಟು ಜನ ಗ್ರಾಹಕರಿದ್ರೋ ಅಷ್ಟು ಜನ ಗ್ರಾಹಕರದ್ದು ಕೂಡ ಟೋಕನ್ ನ ಇದ್ರೊಳಗಡೆ ಹಾಕ್ತಾ ಇದೀವಿ ನಾವು. ನೋಡಿ, ನೋಡ್ತಿರ್ಬೋದು ನೀವು, ಇಲ್ಲಿ ಟೋಕನ್ ಇದೆ, ಟ್ರೈಯಲ್ಲಿ ಕೂಡ ಟೋಕನ್ ಇದೆ. ಈ ಟೋಕನ್ ಗಳನ್ನ ಅದ್ರೊಳಗಡೆ ಹಾಕ್ತಾ ಇದೀವಿ. ತುಂಬಾ ಜನ ಕುತೂಹಲದಿಂದ ಕಾಯ್ತಾ ಇದ್ದೀರಾ. ಇವತ್ತಿನ ಒಂದು ಲಕ್ಕಿ ಬಂಪರ್ ಡ್ರಾ ಒಂದು ಯಾರ ಯಾರ ಮನೆ ಬಾಗಿಲಿಗೆ ಸೇರುತ್ತೆ ಇವತ್ತಿನ ಒಂದು ಲಕ್ಷದ ಚಿನ್ನದ ಆ ಜುಮ್ಕಿ ವಿತ್ ಮಾಟಿ ಯಾರ ಮನೆ ಬಾಗಿಲಿಗೆ ಸೇರುತ್ತೆ ಅಂತಕ್ಕಂಥದ್ದು ಬಹಳಷ್ಟು ಕುತೂಹಲದಿಂದ ಕಾಯ್ತಾ ಇದ್ದೀರಾ. ಆ ಒಂದು ಕುತೂಹಲದ ಡ್ರಾ ಇನ್ನೇನು ಕೆಲವೇ ನಿಮಿಷಗಳಲ್ಲಿ ಶು ನಡೆಯುತ್ತೆ. ಅದಕ್ಕಿಂತ ಮುಂಚಿತವಾಗಿ ಬೇಗ ಕಟ್ಟಿರುವಂತವರಿಗೆ ಹತ್ತು ಜನಕ್ಕೆ ಸರ್ಪ್ರೈಸ್ ಡ್ರಾ ಕೂಡ ನಾವು ಇಟ್ಟಿದ್ದೀವಿ, ಸಮಾಧಾನಕರವಾದ ಬಹುಮಾನವನ್ನ. ಅದನ್ನು ಕೂಡ ಯಾರಿಗೆ ಸೇರುತ್ತೆ ಅಂತಕ್ಕಂಥದನ್ನ ನೋಡೋಣ. ನೋಡಿದ್ರಲ್ಲ, ಇದಿಷ್ಟು ಈ ತಿಂಗಳು ಪಾವತಿಸಿದಂತಹ ಗ್ರಾಹಕರ ಟೋಕನ್ಸ್ ಅನ್ನ ಇದ್ರೊಳಗಡೆ ಹಾಕಿದ್ದೇವೆ. ಹಾಕ್ಬಿಟ್ಟು ಅದನ್ನ ಲಾಕ್ ಮಾಡ್ತಾ ಇದ್ದೇವೆ ನಾವು. ಲಾಕ್ ಮಾಡಿದ ತದನಂತರ ತುಂಬಾ ಚೆನ್ನಾಗಿ ಮಿಕ್ಸ್ ಮಾಡಿ, ತುಂಬಾ ಹೊತ್ತು ಮಿಕ್ಸ್ ಮಾಡಿ ಎಲ್ಲರಿಗೂ ಸಿಗುವ ಸಿಗಬೇಕೆಂಬತಕ್ಕಂಥ ಆಸೆ ಎಲ್ಲರಿಗೂ ಕೂಡ ಇರುತ್ತೆ. ಅದನ್ನ ಈಗ ನೋಡ್ತಿರುವಂತೆ ತುಂಬಾ ಚೆನ್ನಾಗಿ ಮಿಕ್ಸ್ ಮಾಡಿ ಡ್ರಾವನ್ನ ಶುರು ಮಾಡೋಣ. ಮಿಕ್ಸ್ ಮಾಡಿ.
ನೋಡಿದ್ರಲ್ಲ, ಟೈಟ್ ಮಾಡಿ. ಸೊ ಈಗ ಮಿಕ್ಸ್ ಮಾಡಿರ್ತಕ್ಕಂಥದ್ದನ್ನ ನೋಡ್ತಾ ಇದ್ದೀರಿ. ಆ ಇಲ್ಲಿರ್ತಕ್ಕಂಥ ಯಾರಾದ್ರೂ ಒಬ್ಬ ಗ್ರಾಹಕರು ಸರ್ಪ್ರೈಸ್ ಡ್ರಾ ಸರ್ಪ್ರೈಸ್ ಡ್ರಾನ ತೆಗಿಬಹುದು. ಸರ್ ಬನ್ನಿ, ನೀವೇ ಬನ್ನಿ, ಟೊಪ್ಪಿ ತೆಗೆದ್ಬಿಡಿ ಸರ್, ಟೊಪ್ಪಿ ತೆಗೆದು ಬನ್ನಿ, ಬಿಡಿ, ಹಿಂದೆ ಬನ್ನಿ ಸರ್, ಹಿಂದೆ ಬನ್ನಿ ಸರ್. ಎರಡು ಲಾಕ್ ಮಾಡಿದ್ರಲ್ಲ, ಎರಡು ಕೈನ ಮೇಲೆ ಎತ್ತಿ ಸರ್, ಖಾಲಿ ಕೈ ತೋರಿಸಿ. ನೋಡಿ, ನೋಡ್ತಾ ಇದ್ದೀರಾ ಖಾಲಿ ಕೈಗಳನ್ನ. ಇವ್ರ ಕೈಲಿ ಯಾವುದೇ ರೀತಿ ಕೂಡ ಆ ಏನು ಇಲ್ಲದೆ ಇರ್ತಕ್ಕಂಥದನ್ನ ನೀವು ನೋಡ್ತಾ ಇದ್ದೀರಾ ಖಾಲಿ ಕೈಯಲ್ಲಿ. ಈಗ ಇವ್ರ ಕೈಯಲ್ಲಿ ಸರ್ಪ್ರೈಸ್ ಡ್ರಾ, ಮೊದಲಿಗೆ ಸರ್ಪ್ರೈಸ್ ಡ್ರಾ ನಾವು ಡ್ರಾ ಮಾಡಿಸ್ತಾ ಇದ್ದೀವಿ. ಮೊದಲಿಗೆ ನೋಡಬಹುದು ಸರ್, ಟೋಕನ್ ನ ನೋಡೋ ಹಾಗಿಲ್ಲ. ಮೇಲೆ ಒಂದ್ ನಿಮಿಷ ಇರಿ, ಒಂದ್ ನಿಮಿಷ ಇರಿ. ಟೋಕನ್ ನ ಖಾಲಿ ಮೇಲೆ ತೋರಿಸಿ ಕೈನ, ಟೋಕನ್ ನ ನೋಡೋ ಹಾಗಿಲ್ಲ, ತಲೆ ಮೇಲೆ ಎತ್ತಬೇಕು. ಚೆನ್ನಾಗಿ ಮಿಕ್ಸ್ ಮಾಡಿ ಕೈಯಿಂದ ಎರಡ್ ನಂಬರ್ ತೆಗೀರಿ ಸರ್, ಎರಡ್ ನಂಬರ್ ತೆಗೀರಿ. ಓಕೆ ಬನ್ನಿ. ಈಗ ಸರ್ಪ್ರೈಸ್ ಸರ್ಪ್ರೈಸ್ ಗಿಫ್ಟ್ ಅಂತಕ್ಕಂಥದ್ದು ಅಂದ್ರೆ ಯಾರು ಬೇಗ ಕಂತುಗಳನ್ನ ಪಾವತಿಸುತ್ತಿರ್ತೀರಾ ಅಂತವರಿಗೆ ಸರ್ಪ್ರೈಸ್ ಡ್ರಾನ ಇಟ್ಟಿರ್ತೀವಿ. ಆ ಸರ್ಪ್ರೈಸ್ ಡ್ರಾದಲ್ಲಿ ಮೊದಲು ಎರಡು ನಂಬರ್ ಅನ್ನ ಬಂದ್ರೆ ಹತ್ತು ಹತ್ತರಲ್ಲಿ ಈಗ ಎರಡು ನಂಬರ್ ಇದೆ. ಮೊದಲನೇ ಸರ್ಪ್ರೈಸ್ ಡ್ರಾ ನಂಬರ್ ಬಂದು ಒಂದು ಎ ಒಂದು ಆರು ಎರಡು ಒಂಬತ್ತು, ಸಾವಿರದ ಆರ್ನೂರ ಇಪ್ಪತ್ತ ಒಂಬತ್ತು. ಮೊದಲನೇ ಸರ್ಪ್ರೈಸ್ ಡ್ರಾ ಬಂದು ಸಾವಿರದ ಆರ್ನೂರ ಇಪ್ಪತ್ತ ಒಂಬತ್ತು ಹಾಗೂ ಸಾವಿರದ ಆರ್ನೂರ ಇಪ್ಪತ್ತೊಂಬತ್ತಾದ ನಂತರ ಎರಡನೇದು ಬಂದು ಸಾವಿರದ ಒಂಬೈನೂರ ಅರವತ್ತ ಏಳು, ಸಾವಿರದ ಒಂಬೈನೂರ ಅರವತ್ತ ಏಳು. ಸರ್ ಬನ್ನಿ, ಇನ್ನೊಬ್ರು ಯಾರಾದ್ರೂ ಬನ್ನಿ ಸರ್, ನೀವೇ ಬನ್ನಿ ಬನ್ನಿ. ಆ ಹತ್ತರಲ್ಲಿ ಎರಡಾಗಿದೆ, ಇನ್ನು ಎಂಟು ಬಾಕಿ ಇದೆ ಸರ್. ಕೈ ಖಾಲಿ ಕೈ ಮೇಲೆ ತೋರಿಸಿ, ಟೋಕನ್ ನೋಡೋ ಹಾಗಿಲ್ಲ, ತಲೆ ಮೇಲೆ ಇಟ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಬಿಟ್ಟು ತೆಗೀರಿ. ಎರಡು ಟೋಕನ್ ತೆಗೀರಿ. ಆ ಕಡೆ ಇರೋದೆಲ್ಲ ಹೇಳ್ಕೊಳ್ಳಿ, ಆ ಕಡೆ ಆ ಕಡೆ ಲಾಸ್ಟ್ ಇರೋದೆಲ್ಲ ಹೇಳ್ಕೊಳ್ಳಿ.
ಎರಡು ಎರಡು ಒಂದೊಂದು ಒಂದೊಂದು ಇಟ್ಕೊಳ್ಳೋಣ ಇಲ್ಲಾಂದ್ರೆ.
ಎರಡು ಕೊಡಿ, ಎರಡು ಕೊಡಿ. ಒಂದೊಂದೇ ಒಂದೊಂದೇ ಎತ್ಕೊಡಿ, ಇನ್ನೂ ಒಂದು ಕೊಡಿ. ಬನ್ನಿ. ನೋಡಿ ಈಗ ಆ ಸರ್ಪ್ರೈಸ್ ಡ್ರಾ ಎರಡು ಆಗಿದೆ. ಮೂರನೇದು ಬಂದು A zero nine one zero, ಒಂಬೈನೂರ ಹತ್ತು. ಮೂರನೇ ಸರ್ಪ್ರೈಸ್ ಡ್ರಾ ಬಂದು ಒಂಬೈನೂರ ಹತ್ತು, ಒಂಬೈನೂರ ಹತ್ತು ಮೂರನೇ ಸರ್ಪ್ರೈಸ್ ಡ್ರಾ. ನಾಲ್ಕನೇ ಸರ್ಪ್ರೈಸ್ ಡ್ರಾ ಬಂದು ಸಾವಿರದ ನಾನೂರ ಮೂವತ್ತ ಏಳು, ಸಾವಿರದ ನಾನೂರ ಮೂವತ್ತ ಏಳು. ನಾಲ್ಕನೇ ಸರ್ಪ್ರೈಸ್ ಡ್ರಾ ಬಂದು ಸಾವಿರದ ನಾನೂರ ಮೂವತ್ತ ಏಳು. ಈಗಾಗಲೇ ನಾಲ್ಕು ಸರ್ಪ್ರೈಸ್ ಡ್ರಾಗಳನ್ನ ನೀವು ನೋಡಿದ್ದೀರಾ. ನೆಕ್ಸ್ಟ್ ಬನ್ನಿ ಮೇಡಮ್, ನೀವೇ ಬನ್ನಿ, ಬನ್ನಿ ನೀವು ಬನ್ನಿ ಮೇಡಮ್, ಪರವಾಗಿಲ್ಲ ಬನ್ನಿ ಮೇಡಮ್, ಏನಾಗಲ್ಲ ಬನ್ನಿ, ಬ್ಯಾಗ್ ಎಲ್ಲ ಇಟ್ಟು ಬನ್ನಿ. ಖಾಲಿ ಕೈ ಮೇಲೆ ತೋರಿಸಿ ಮೇಡಮ್. ನೋಡಿ, ಯಾವುದೇ ರೀತಿ ಕೈ ಖಾಲಿ ಕೈ ನಿಮ್ ಮುಂದೆ ನೀವು ಕಾಣ್ತಾ ಇದ್ದೀರಾ. ಈಗ ಮೇಡಮ್ ಅವ್ರು ಎರಡು ಟೋಕನ್ ಎತ್ತು ಕೊಡ್ತಾ ಇದಾರೆ, ಅವ್ರ ಟೋಕನ್ ನಂಬರೇ ಬಂದ್ಬಿಡ್ಲಿ ಅವ್ರಿಗೆ. ಕೊಡಿ ಮೇಡಮ್, ಚೆನ್ನಾಗಿ ಮಿಕ್ಸ್ ಮಾಡಿ. ಇನ್ನೂ ಒಂದು ಕೊಡಿ, ಕ್ಲೋಸ್ ಮಾಡಿ ಬನ್ನಿ ಕೂತ್ಕೊಳ್ಳಿ. ನೋಡಿ, ಐದನೇ ಸರ್ಪ್ರೈಸ್ ಡ್ರಾ ಬಂದು ಎ ಒಂದು ಏಳು ಒಂಬತ್ತು ಆರು, ಸಾವಿರದ ಏಳ್ನೂರ ತೊಂಬತ್ತ ಆರು, ಸಾವಿರದ ಏಳುನೂರ ತೊಂಬತ್ತ ಆರು ಐದನೇ ಸರ್ಪ್ರೈಸ್ ಡ್ರಾ ಆಗಿದೆ. ಎಂಟನೇ ಸರ್ಪ್ರೈಸ್ ಡ್ರಾ ಬಂದು ಏಳ್ನೂರ ಇಪ್ಪತ್ತ ಆರು. ಆರನೇ ಆರನೇ ಸರ್ಪ್ರೈಸ್ ಡ್ರಾ ಬಂದು ಏಳ್ನೂರ ಇಪ್ಪತ್ತ ಆರು. ನಿಮ್ಮ ನಿಮ್ಮ ಕಾರ್ಡ್ ನಂಬರ್ಗಳನ್ನ ಚೆಕ್ ಮಾಡ್ಕೊಳ್ಳಿ. ಸರ್ಪ್ರೈಸ್ ಡ್ರಾ ನಿಮ್ದಾಗಿರೋ ತೆಗೆದುಕೊಳ್ಳಿ. A zero seven two six. ಮತ್ತೆ ಬನ್ನಿ ಯಾರಾದ್ರೂ ನೆಕ್ಸ್ಟ್ ಬನ್ನಿ, ಬನ್ನಿ ಬಬಣ ಬನ್ನಿ, ಯಾರಾದ್ರೂ ಬರ್ರಿ, ನೀವೇ ಬರ್ಬೋದು, ನನ್ ಕರೆದೆ ಅಂತ ಹೇಳಿ ಎಲ್ಲ ನೀವು ಬರ್ಬೋದು. ಹಂಗ್ ಬನ್ನಿ, ಆ ಕಡೆ ಬನ್ನಿ, ಫೋನ್ ಆ ಕಡೆ ಕೊಟ್ಬಿಡಿ. ಖಾಲಿ ಕೈಗಳನ್ನ ಮೇಲೆ ತೋರಿಸಿ. ಓಕೆ, ತಲೆ ಮೇಲೆ ಎತ್ತಿ ಟೋಕನ್ ನೋಡಂಗಿಲ್ಲ, ಮಿಕ್ಸ್ ಮಾಡ್ಬಿಟ್ಟು ಎರಡು ಟೋಕನ್ ಎತ್ಕೊಡಿ, ತಿರುಗಿಸಿ, ಅಲ್ಲೇ ಮಿಕ್ಸ್ ಮಾಡಿ ತಿರುಗಿಸ. ಹಾ, ವೆರಿ ಗುಡ್. ಅವ್ರ ಟೋಕನ್ ಆ ಕಡೆಗಿತ್ತು ನೋಡಿ ನೋಡಿ ತೆಗ್ದಿದ್ದಾರೆ. ಆ ಏಳನೇ ಸರ್ಪ್ರೈಸ್ ಡ್ರಾ ಬಂದು ಐನೂರ ಇಪ್ಪತ್ತ ಒಂಬತ್ತು, ಐನೂರ ಇಪ್ಪತ್ತ ಒಂಬತ್ತು. ಏಳನೇ ಸರ್ಪ್ರೈಸ್ ಡ್ರಾ ಬಂದು ಐನೂರ ಇಪ್ಪತ್ತ ಒಂಬತ್ತು. ಎಂಟನೇ ಸರ್ಪ್ರೈಸ್ ಡ್ರಾ ಬಂದು ಐನೂರ ಮೂವತ್ತ ಎಂಟು, ಐನೂರ ಮೂವತ್ತ ಎಂಟು. ಟೋಟಲ್ ಆಗಿ ಎಂಟು ಸರ್ಪ್ರೈಸ್ ಡ್ರಾನ ಮಾಡಿದ್ದೇವೆ. ಇನ್ನು ಕೇವಲ ಇನ್ನೆರಡು ಸರ್ಪ್ರೈಸ್ ಡ್ರಾ ಉಳಿದಿದೆ. ಬನ್ನಿ ಸರ್, ಯಾರಾದ್ರೂ ಇನ್ನೆರಡು ಸರ್ಪ್ರೈಸ್ ಡ್ರಾ ತೆಗೆಯುವಂತರು ನೀವೇ ಯಾರಾದ್ರೂ ಬನ್ನಿ, ಬನ್ನಿ. ಖಾಲಿ ಕೈಗಳನ್ನ ಮೇಲೆ ತೋರಿಸಿ, ಚೆನ್ನಾಗಿ ಮಿಕ್ಸ್ ಮಾಡ್ಬಿಟ್ಟು ಎರಡು ಟೋಕನ್ ಎತ್ಕೊಡಿ ಸರ್. ಆ ಕಡೆ ಈ ಕಡೆ ಎಲ್ಲ ಮಿಕ್ಸ್ ಮಾಡಿ.
ಎರಡ.
ಎರಡು ಒಂದೊಂದೇ ಕೊಡಿ, ಇನ್ನೂ ಒಂದು ಕೊಡಿ.
ಬನ್ನಿ. ಒಂಬತ್ತನೆಯ ಸರ್ಪ್ರೈಸ್ ಡ್ರಾ, ಈಗಾಗಲೇ ಎಂಟು ಸರ್ಪ್ರೈಸ್ ಡ್ರಾ ತಾವೆಲ್ಲ ನೋಡಿದ್ದೀರಾ. ಒಂಬತ್ತನೇ ಸರ್ಪ್ರೈಸ್ ಡ್ರಾ ಬಂದು ಸಾವಿರದ ನಾನೂರ ಐದು, one four zero five, A one four zero five, ಸಾವಿರದ ನಾನೂರ ಐದು ಒಂಬತ್ತನೇ ಸರ್ಪ್ರೈಸ್ ಡ್ರಾ. ಹತ್ತನೇ ಸರ್ಪ್ರೈಸ್ ಡ್ರಾ ಬಂದು ಐವತ್ತ ಎಂಟು, ಐವತ್ತ ಎಂಟು ಹತ್ತನೇ ಸರ್ಪ್ರೈಸ್ ಡ್ರಾ ಬಂದು ಐವತ್ತ ಎಂಟು. ಬನ್ನಿ, ತಾವೆಲ್ಲ ಕುತೂಹಲದಿಂದ ಕಾಯ್ತಿರ್ತಕ್ಕಂತಹ ಇವತ್ತಿನ ಎರಡನೇ ತಿಂಗಳ ಬಂಪರ್ ಡ್ರಾ ಏನು ಒಂದು ಲಕ್ಷ ರೂಪಾಯಿ ಬೆಲೆ ಬಾಳುವಂತಹ ಚಿನ್ನದ ಜುಮ್ಕಿ ವಿತ್ ಮಾಟಿ ಯಾರ ಮನೆಯ ಅದೃಷ್ಟದ ಬಾಗಿಲನ್ನ ತಟ್ಟುತ್ತೆ ಅಂತಕ್ಕಂಥದ್ದು ಬಹಳ ಕುತೂಹಲದಿಂದ ನೋಡ್ತಾ ಇದ್ದೀರಾ. ಈಗ ಆ ಮೇನ್ ಡ್ರಾ ತೆಗೆಯುವಂತವ್ರು ನೀವೇ, ಯಾರು ಬರ್ತೀರೋ ನೀವೇ ಬಂದು ಆ ಬನ್ನಿ, ಯಾರಾದ್ರೂ ಬರ್ಬೋದು. ತೋರಿಸಿ ಅಪ್ಪ, ಜನಗಳನ್ನ ತೋರಿಸಿ, ಗೌತಮ್ ಜನಗಳನ್ನ ತೋರಿಸಿ ಬನ್ನಿ, ಯಾರಾದ್ರೂ ಬನ್ನಿ, ಯಾರಾದ್ರೂ ಲೇಡೀಸ್ ಲೇಡೀಸ್ ಬನ್ನಿ, ಲೇಡೀಸ್ ಅಂತ ಬನ್ನಿ, ಯಾರಾದ್ರೂ ಬನ್ನಿ, ಲೇಡೀಸ್ ಬನ್ನಿ,
ಲೇಡೀಸ್ ಯಾರು ಬರ್ಲಿ, ದೌಡ್ ಬೀಳ್ತಾರೆ, ದೌಡ್ ಬೀಳ್ತಾರೆ ಅಂತ ಹೇಳ್ತಾರೆ.
ಬನ್ನಿ ಬನ್ನಿ, ಯಾರಾದ್ರೂ ಬನ್ನಿ ಮೇಡಮ್. ಹೌದು ಆಗ್ಲಣ್ಣ, ಯಾರಾದ್ರೂ ಬನ್ನಿ.
ನಾವು ಅದು ಲೇಡೀಸ್ ಹೇಳ್ಬೇಕು ಅಷ್ಟೇ.
ಓಪನ್ ಮಾಡಿಕೊಡಪ್ಪ ಮೇಡಮ್, ಚೆನ್ನಾಗಿ ಮಿಕ್ಸ್ ಮಾಡಿ, ಫಸ್ಟು ಮಿಕ್ಸ್ ಮಾಡಿ ಆಮೇಲೆ ಕೊಡಿ ಮೇಡಮ್ಗೆ ಕೊಡಪ್ಪ, ಮಿಕ್ಸ್ ಮಾಡಿ ಮೇಡಮ್ಗೆ ಕೊಡಿ, ಮಿಕ್ಸ್ ಮಾಡಿ, ಮಿಕ್ಸ್ ಮಾಡಿ ಮೇಡಮ್, ತಿರುಗಿಸಿ ಅದನ್ನ, ಅದ್ರ ಮೇಲೆ ಖಾಲಿ ಕೊಡಿ ಕೆಳಗಡೆ, ಹಾ ತಿರುಗಿಸಿ, ನಿಧಾನ ನಿಧಾನ ನಿಧಾನಕ್ಕೆ ತಿರುಗಿಸಿ ತಿರುಗಿಸಿ. ನೋಡ್ತಿರ್ಬೋದು ನೀವೆಲ್ಲ ಟೋಕನ್ ಯಾವ ರೀತಿ ಮಿಕ್ಸ್ ಆಗ್ತಾ ಇದೆ ಅಂತಕ್ಕಂಥದ್ದನ್ನ. ಬಹಳಷ್ಟು ಜನಕ್ಕೆ ಸರಿಯಾಗಿ ಮಿಕ್ಸ್ ಮಾಡಲ್ಲ ಅಂತಕ್ಕಂಥ ಕುತೂಹಲನೂ ಕೂಡ ಇದೆ. ಬೇಕಾದ್ರೆ ಅರ್ಧ ಗಂಟೆ ಮಿಕ್ಸೇ ಮಾಡಿ ಆಮೇಲೆ ಕೊಡ್ಲಿ ಮೇಡಮ್ ಅವರು, ಆಮೇಲೆ ಡ್ರಾ ಮಾಡ್ತೀವಿ. ಓಕೆ, ಸಾಕು ಸಾಕು ಮೇಡಮ್. ಓಕೆ, ಎಲ್ಲಾದ್ರೂ ಕೂಡ ಟೋಕನ್ ಯಾವುದೇ ರೀತಿ ಸ್ಟಕ್ ಆಗಿರ್ತಕ್ಕಂಥದ್ದು ಯಾವುದೇ ರೀತಿ ಏನೂ ಇಲ್ಲ, ಎಲ್ಲವೂ ಕೂಡ ನೋಡ್ತಿರ್ಬೋದು ನೀವು. ತೋರಿಸಿ ನೋಡಿ, ಲೂಸ್ ಮಾಡಿ ನೋಡಿ, ಎಲ್ಲೂ ಕೂಡ ಸ್ಟಕ್ ಆಗಿರ್ತಕ್ಕಂಥದ್ದು ಯಾವುದೇ ರೀತಿ ಏನು ಕಾಣಿಸ್ತಾ ಇದೆಯಾ? ಲಾಕ್ ಮಾಡಿ, ಲಾಕ್ ಮಾಡಿ. ಓಕೆ, ಎಸ್, ಈಗ ಬಹಳಷ್ಟು ಜನ ಕುತೂಹಲದಿಂದ ಕಾಯ್ತಾ ಇದ್ದೀರಾ. ಮೇನ್ ಡ್ರಾ ನಡೆಸುವಂತಹ ಒಂದು ಸಮಯ ತಮ್ಮ ಮುಂದೆ ಬಂದಿದೆ. ಈ ಮೇನ್ ಡ್ರಾನ ಶುರು ಮಾಡೋಣ. ಮೇಡಮ್ ಅವ್ರನ್ನ ನೋಡ್ತಾ ಇದ್ದೀರಾ. ಮೇಡಮ್ ಎರಡು ಕೈಯನ್ನು ಮೇಲೆ ಎತ್ತಿ, ಆಮೇಲೆ ಯಾವ್ದಾದ್ರು ನಮ್ ಟೋಕನ್ ನಾವೇ ತಂದು ಹಾಕಿದೀವಿ ಅಂತಾನೂ ಕೂಡ ಜನ ಭಾವಿಸ್ತಾರೆ. ಎರಡು ಕೈ ಮೇಲೆ ತೋರಿಸಿ, ನೋಡ್ತಾ ಇದ್ರಲ್ಲ. ಈಗ ಮೇನ್ ಡ್ರಾ ಮಿಕ್ಸ್ ಮಾಡಿ ಮೇಡಮ್, ಚೆನ್ನಾಗಿ ಮಿಕ್ಸ್ ಮಾಡಿ. ಮೇಲೆ ನೋಡಿ, ಟೋಕನ್ ನೋಡೋ ಹಾಗಿಲ್ಲ, ಮೇಲೆ ನೋಡಿ, ಮೇಲೆ ನೋಡಿ, ಮಿಕ್ಸ್ ಮಾಡಿ ಒಂದ್ ಟೋಕನ್ ನ ಎತ್ಕೊಡಿ.
ಎಸ್, ಈಗ ತುಂಬಾ ಜನಕ್ಕೆ ನಮ್ದೇ ಬಂದಿರ್ಬೋದೇನೋ ನಮ್ದೇ ಬಂದಿರ್ಬೋದೇನೋ ಅನ್ನೋ ಒಂದು ಕುತೂಹಲ ತುಂಬಾ ಕಾಣ್ತಾ ಇದೆ ಎಲ್ಲರ ಮುಖದಲ್ಲೂ ಕೂಡ. ಜೋರಾದ ಚಪ್ಪಾಳೆ ಹೊಡೆದ್ರೆ ಮಾತ್ರ ಈ ನಂಬರ್ ಯಾವ್ದು ಅಂತ ನಾನು ಹೇಳ್ತೀನಿ. ಒಂದ್ ಜೋರ ಚಪ್ಪಾಳೆ ಬರ್ಲಿ, ಹೊಡಿರಿ ಮೇಡಮ್, ಜೋರ ಚಪ್ಪಾಳೆ. ಈ ಸಾಲಲ್ಲ, ಜೋರ ಚಪ್ಪಾಳೆ ಬಿಡ್ಬೇಕು. ಓಕೆ ನೋಡಿ, ಇವತ್ತಿನ ಒಂದು ಲಕ್ಷದ ರೂಪಾಯಿ ಬೆಲೆ ಬಾಳುವಂತಹ ಒಂದು ಚಿನ್ನದ ಆ ಜುಮ್ಕಿ ವಿತ್ ಮಾಟಿ ಯಾರ ಮನೆ ಸೇರ್ತಾ ಇದೆ ಅಂತಂದ್ರೆ, ಮೊದಲನೇದು ಬಂದು ಎ, ಎರಡನೇದು ಬಂದು ಝೀರೋ, ಮೂರನೇದು ಇಲ್ಲ eight, A zero eight plus ನಾಲ್ಕನೇದು ಇಲ್ಲ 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 nine, A zero A zero eight nine, A zero eight nine last ಬಂದು ಗೆಸ್ ಮಾಡಿ, ಏನೇ ಗೆಸ್? ಇಲ್ಲ ಇಲ್ಲ, ಒನ್ ಟು ತ್ರೀ, ಒಂದಿಂದ ಟೆನ್ ವರೆಗೂ ಹೇಳ್ಬಿಡಿ. ಹೇಳಿ, ಲಾಸ್ಟ್ ನಂಬರ್ ಯಾವ್ದಾಗಿರ್ಬೋದು? ನಾಟ್ ಇನ್ನು ಹತ್ರದಲ್ಲಿದ್ದೀರಾ. ಸೆವೆನ್. ನೋಡಿ, ಇವತ್ತಿನ ಒಂದು ಲಕ್ಷದ ಜುಮ್ಕಿ ವಿತ್ ಮಾಟಿ ಎಂಟುನೂರ ತೊಂಬತ್ತ ಏಳು ಅಂತಕ್ಕಂಥವ್ರಿಗೆ ಹೊಡೆದಿದೆ. A zero eight nine seven, ಎಂಟುನೂರ ತೊಂಬತ್ತ ಏಳು, ಎಂಟುನೂರ ತೊಂಬತ್ತ ಏಳು. ಇವತ್ತಿನ ಮೈನ್ ಡ್ರಾ ಬಂದು ಒಂದು ಲಕ್ಷ ಬೆಲೆ ಬಾಳುವಂತಹ ಚಿನ್ನದ ಜುಮ್ಕಿ ವಿತ್ ಮಾಟಿ ಎಂಟುನೂರ ತೊಂಬತ್ತ ಏಳುನವರಿಗೆ ಹೊಡೆದಿದೆ. ಇವತ್ತು ಈ ಒಂದು ಅದೃಷ್ಟ ವ್ಯಕ್ತಿ ಯಾರಿದ್ದಾರೆ ಅಂತಕ್ಕಂಥದ್ದನ್ನ ನಾವು ಶೀಘ್ರದಲ್ಲೇ ಅವರನ್ನ ಹುಡುಕಿ ಅವ್ರಿಗೆ ಹ್ಯಾಂಡ್ ಓವರ್ ಮಾಡಿ ವಿಡಿಯೋ ಅಥವಾ ಫೋಟೋವನ್ನ ಗ್ರೂಪ್ ನಲ್ಲಿ ಆಡ್ ಮಾಡುವಂತಹ ಕೆಲಸ ಮಾಡ್ತೇವೆ. ವಿಡಿಯೋ ಬರುವ ತನಕ ದಯಮಾಡಿ ಸ್ವಲ್ಪ ತಾಳ್ಮೆಯಿಂದ ನೋಡ್ತಾ ಇರಿ, ಖಂಡಿತವಾಗ್ಲೂ ಕೂಡ ವಿಡಿಯೋನ ಹಾಕ್ತೇವೆ.